ಹಾಡಲ್ಲಿ ಇನ್ನೊಂದು ನೀವು ಗಮನಿಸ್ಬೇಕು, ಒಂದು ಎರಡೆರಡು ಸಾಲು ಅಂದ್ರೆ ಒಂದು ಲೈನ್, ಅದಕ್ಕೆ ಈಗ ನೆಕ್ಸ್ಟ್ ಕೌಂಟರ್ ಲೈನ್, ಪ್ರತಿ ಸಾಲುಗಳು ತುಂಬಾ ಇಂಟೆನ್ಸ್ ಆದಂತ ಜೀವನ ಪ್ರೀತಿಯನ್ನ ಮತ್ತು ಪ್ರೀತಿಯ ಬಗೆಗೆ ಇರುವಂತ ಏನು ಆಸಕ್ತಿನ, ಪ್ರೀತಿ ಬಗೆಗೆ ಇರುವಂತ ಏನು ಒಲವಿಗಿಂತ ಜಗದಲ್ಲಿ ಚೆಲುವು ಯಾವುದೂ ಇಲ್ಲ ಅನ್ನೋಂಥ ಒಂದು ಸಾಲು ಬರುತ್ತೆ ಸೆಕೆಂಡ್ ಚರಣ ಲಾಸ್ಟ್. ಸೊ ಒಲವಿಗಿಂತ ಚೆಲುವಿನ ಯಾವುದೂ ಇಲ್ಲ ಅನ್ನುವಂಥದ್ದು ಇಡೀ ಹಾಡು. ಹಾಗೆ ಭುವನ ಮತ್ತು ಗಗನವನ್ನ ಹೇಗೆ ನೋಡುತ್ತೆ ಇಡೀ ಸಿನಿಮಾ ಅನ್ನೋದನ್ನ ಸೋಲ್ ಆಫ್ bhuvanam gaganam ಅಂತ ಮಾಡಿದ್ದಾರೆ. ಅದು ನಮ್ಗೆ ಸಿನಿಮಾ ನೋಡಿದ್ರೆ ಇನ್ನಷ್ಟು ಅರ್ಥ ಆಗ್ಬೋದು ಅನ್ಸುತ್ತೆ. ನನಗೆ ಆನ್ ಸ್ಕ್ರೀನ್ ಅಲ್ಲಿ pruthvi Ambar ಅವರು ಪರ್ಫಾರ್ಮೆನ್ಸ್ ನನ್ಗೆ ಒಂದಷ್ಟು ಡೈರೆಕ್ಟ್ ತೋರಿಸಿದ್ರು, ಮತ್ತೆ ಬೇರೆ ಹಾಡಲ್ಲಿ ರಿಲೀಸ್ ಆದಂತ ಹಿಂದಿನ ಹಾಡಲ್ಲೂ ಕೂಡ ನೋಡಿದ್ದೀನಿ. ತುಂಬಾ ನ್ಯಾಚುರಲ್ ಪರ್ಫಾರ್ಮೆನ್ಸ್ ಅನ್ಸ್ತು, ಮೆಥಡ್ ಆಕ್ಟಿಂಗ್ ತುಂಬಾ ಅನ್ನಿಸ್ತು, ತುಂಬಾ ಚೆನ್ನಾಗಿದೆ. ಅದರ ಕ್ರಿಯೇಷನ್ನೇ ತುಂಬಾ ಚೆನ್ನಾಗಿದೆ. ಒಳ್ಳೇದಾಗ್ಲಿ ಪೃಥ್ವಿ ಅಂಬರ್ಗೆ, ಇನ್ನಷ್ಟು ಬೇರೆ ಬೇರೆ ರೀತಿಯ ವೈವಿಧ್ಯಮಯ ಪಾತ್ರಗಳನ್ನು ಮಾಡುವಂತಾಗ್ಲಿ ಅಂತ ಹಾರೈಸ್ತೀನಿ, ಒಳ್ಳೇದಾಗ್ಲಿ. ಆದ್ರೆ ಇಡೀ ಸಿನಿಮಾದಲ್ಲಿ ಬಹುಶಃ ಆ ಇನ್ನೊಂದು ಪಾತ್ರ ಏನು ನಮ್ಮ ಪ್ರಮೋದ್ ಮಾಡಿದ್ದಾರೆ, ಅದು ಬಹಳ ಕಷ್ಟದ ಪಾತ್ರ, ಪೃಥ್ವಿಗಿಂತ ಕಷ್ಟದ ಪಾತ್ರ. ಯಾಕೆಂದ್ರೆ ಪೃಥ್ವಿಗಾದ್ರೂ ಒಂದೇನೋ ಬೇರೆ ತಾನು ಅಲ್ಲದ್ದು ಇನ್ನೇನೋ ಮಾಡ್ಬೇಕು ಅಂತ ಒಂದು ಕ್ರಿಯೇಷನ್ ಇದೆ, ಅದಕ್ಕೊಂದು ಕ್ಯಾರೆಕ್ಟರೈಸೇಷನ್ ಇದೆ. ಆದ್ರೆ ಪ್ರಮೋದ್ಗೆ ಅದಿಲ್ಲ, ತಾನು ಹೇಗಿದ್ದಾರೆ ಹಾಗೆ ಮಾಡುವಂಥದ್ದು. ಅಲ್ಲಿ ಬಹಳ ಕಷ್ಟ ಆಗುತ್ತೆ, ಅಲ್ಲಿ ಸ್ಕೋರ್ ಮಾಡ್ಬೇಕಂದ್ರೆ ಕಷ್ಟ ಆಗುತ್ತೆ. ಆದ್ರೆ ಕನ್ನಡದ ಅತ್ಯಂತ ಭರವಸೆಯ ಮತ್ತು ಖಡಾಖಂಡಿತವಾಗಿ ಯಶಸ್ವಿ ಆಗೇ ಆಗಿರುವಂತ ಈಗಾಗಲೇ ಈ ಇಬ್ಬರು ಹೀರೋಗಳ ಈ ಸಿನಿಮಾ ದೊಡ್ಡ ಯಶಸ್ಸಾಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಯಾಕಂದ್ರೆ ಇಬ್ರು ಪರ್ಫಾರ್ಮೆನ್ಸ್ ಅಲ್ಲಿ ಸುಮ್ಮನೆ ಹಿಂಗೋ ಹಾಡು ಫೈಟು ಹಿಂಗಿಟ್ಕೊಂಡು ಹೀರೋ ಆಗಿ ಒಂದು ಸಕ್ಸಸ್ ಕಂಡ ಹೀರೋಗಳಲ್ಲ, ಪರ್ಫಾರ್ಮೆನ್ಸ್ ಇಂದ ಅವ್ರನ್ನ ಗುರುತಿಸ್ಕೊಂಡವರು. ಅವರ ಎರಡು ಹಿಂದಿನ ಸಿನಿಮಾಗಳು, ನಮ್ಮ ರತ್ನನ್ ಪ್ರಪಂಚ ಆಗಲಿ ಅಥವಾ ನಮ್ಮ ಡೈರೆಕ್ಟರ್ ಸಿನಿಮಾ ಬಾಂಡ್ ರವಿ ಅಲ್ಲ, ಡೈರೆಕ್ಟರ್ ಸಿನಿಮಾ ಆಗಲಿ, ಮತ್ತೆ ಪ್ರಮೋದ್ ಬಾಂಡ್ ರವಿ, ಇಂಗ್ಲಿಷ್ ಮಂಜ ಎಲ್ಲ ಸಿನಿಮಾಗಳು, ಮತ್ತೆ ಪೃಥ್ವಿ ಅವರ ಸಿನಿಮಾಗಳು, ಹಿಂದಿನ ಸಿನಿಮಾ ದಿಯಾ, ಎಲ್ಲ ಸಿನಿಮಾಗಳನ್ನು ಗಮನಿಸಿದಾಗ ಅವರು ಪರ್ಫಾರ್ಮೆನ್ಸ್ ಅಲ್ಲಿ ತುಂಬಾ ಗಟ್ಟಿಯಾದಂತ ಶಕ್ತಿ ಇರುವಂತವ್ರು ಅಂತ ಗೊತ್ತಾಗುತ್ತೆ. ಇನ್ನು ನಮ್ಮ ಡೈರೆಕ್ಟರ್ ಬಗ್ಗೆ, ಡೈರೆಕ್ಟರ್ ಹಿಂದಿನ ಸಿನಿಮಾದಲ್ಲಿ ಒಂದು ಸಾಂಗ್ ಬರೆದಿದ್ದೆ. ಮೋದಿಯವರು ಸ್ವಚ್ಛ ಭಾರತ್ ಅಭಿಯಾನ ಆರಂಭಿಸಿದ್ರು. ಸರಿಯಾಗಿ ಇವರು ತಗೊಂಬಂದು ಒಂದು ಹಾಡು ಕೊಟ್ಟರು, ಸರ್ ಒಂದು ಒಳ್ಳೆ ಲವ್ ಸಾಂಗ್ ಬೇರೆ ತರ, ಒಂದು ಮಾಸ್ ಲವ್ ತರ ಬೇಕು ಅಂತ. ಪಟ್ ಅಂತ ಸಾಂಗ್ ಬರೆದಿದ್ದೆ, ಸ್ವಚ್ಛ ಮನಸ್ಸು ಅಭಿಯಾನ ಅಂತ ಹಾಡು. ಅವರ ಈ ಸಿನಿಮಾ ಕೂಡ ಒಂದು ಹಾಡು ಬರ್ದಿದ್ದೀನಿ. ಗಿರೀಶ್ ಮೂಲಿಮನಿಗೆ ಈ ಸಿನಿಮಾ ದೊಡ್ಡ ಯಶಸ್ಸಾಗಬೇಕು ಅನ್ನೋದು ನನ್ನ ಆಸೆ. ಆಗಲಿ ಅಂತ ಹಾರೈಸ್ತೀನಿ, ಒಳ್ಳೇದಾಗ್ಲಿ. ನನಗೆ ಇನ್ನೊಂದು, ತುಂಬಾ ವರ್ಷಗಳ ನಂತರ ಸಿನಿಮಾ ವಾಣಿಜ್ಯಕ್ಕೆ ಬಂದ್ರೆ, ಬಿಸ್ನೆಸ್ ವಿಷಯ ಅಂತ ಬಂದ್ರೆ, ತುಂಬಾ ಸಿನಿಮಾಗಳು ಕೆಲಸ ಮಾಡ್ತಿರ್ತೀವಿ. ಸ್ಕ್ರಿಪ್ಟ್ ಆಗಲಿ, ಅದರ ಹಾಡುಗಳಾಗ್ಲಿ, ಬೇರೆ ಬೇರೆ ಸಂಭಾಷಣೆ, ಬೇರೆ ಕೆಲಸ ಮಾಡ್ತೀವಿ. ಇತ್ತೀಚಿನ ಕೆಲವು ವರ್ಷಗಳಲ್ಲಿ ಒಂದು ಸಿನಿಮಾ, ಸ್ಟಾರ್ಗಳ ಸಿನಿಮಾ ಬಿಡಿ, ಅಂದ್ರೆ ಸೂಪರ್ ಸ್ಟಾರ್, ತುಂಬಾ ಕಮರ್ಷಿಯಲ್ ಆಗಿ ಇರುವಂತ ಸೂಪರ್ ಸ್ಟಾರ್ಗಳ ಸಿನಿಮಾ ಬಿಟ್ಟು ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಆರ್ಟಿಸ್ಟು ದೊಡ್ಡ ವಾಣಿಜ್ಯ ಇದೆ ಅಂತ ನಾನು ಭಾವಿಸೋದಿಲ್ಲ ಈ ಇಬ್ಬರು ಹೀರೋಗಳಿಗೆ. ಆದ್ರೆ ಈ ಸಿನಿಮಾಗೆ ನನಗೆ ಬರೀ ಗಿರೀಶ್ ಹೇಳಿದಲ್ಲ, ಗಾಂಧಿನಗರದಿಂದ ಬಂದ ಮಾಹಿತಿ ಏನಂದ್ರೆ, ಹಣ ಕೊಟ್ಟು, ದುಡ್ಡು ಕೊಟ್ಟು ರಿಲೀಸ್ ಮಾಡಕ್ ರೆಡಿ ಆಗಿದ್ದಾರೆ ಡಿಸ್ಟ್ರಿಬ್ಯೂಟರ್. ಇದು ಇತ್ತೀಚಿನ ದಿನಗಳಲ್ಲಿ ಅತ್ಯಂತ ಕಡಿಮೆ ನಾವು ಕೇಳಿದ್ದು, ಕಡಿಮೆ ನಾವು ಕಂಡಿದ್ದು. ಆ ಲೆಕ್ಕದಲ್ಲಿ ಈಗಾಗಲೇ ಸಿನಿಮಾ ಗೆದ್ದಿದೆ ಅಂತ ಮುನೇಗೌಡರ ಜೇಬು ತುಂಬುತ್ತೆ, ಪಾಕೆಟ್ ತುಂಬುತ್ತೆ. ಮುನೇಗೌಡರಿಗೆ ಒಳ್ಳೇದಾಗಿ ಮೊದಲ ಸಿನಿಮಾ ಮಾಡಿದ್ದಾರೆ. ಅವ್ರಿಗೆ ಈ ಸಿನಿಮಾದ ರುಚಿ ಸಿಕ್ಕಿ ಇನ್ನಷ್ಟು ಕಲಾವಿದರಿಗೆ, ಇನ್ನಷ್ಟು ತಂತ್ರಜ್ಞರಿಗೆ ಒಳ್ಳೇದಾಗ್ಲಿ ಅಂತ ಹಾರೈಸ್ತೀನಿ ಸರ್. ಒಳ್ಳೇದಾಗ್ಲಿ. ನಮ್ಮ ಮ್ಯೂಸಿಕ್ ಡೈರೆಕ್ಟ್ರು ಅಂಬೆ ನಿಂಗೆ ವಯಸ್ಸಾಯ್ತು ಸಿನಿಮಾದಲ್ಲಿ ಏನ್ ತಾರೆಯ ಮಾತಾಡೋ ತಾರೆಯ ಅಂತ ಒಂದು ಹಾಡು ಬರ್ದಿದ್ದೆ. ಆ ಹಾಡನ್ನ ಹಾಡುಗಾರ ನಮ್ಮ ವಿಜಯ್ ಬಾಬು ಗುಮ್ಮಿನೇನಿ ಅಂತ ಸಂಗೀತ ನಿರ್ದೇಶಕರು. ಅರ್ಜುನ್ ಜನ್ಯ ಅವ್ರ ಜೊತೆ ಸುಮಾರು ವರ್ಷಗಳ ಕಾಲ ಪ್ರೋಗ್ರಾಮರ್ ಆಗಿ ಕೆಲಸ ಮಾಡಿದ್ದಾರೆ. ಗಾಯಕ, ಸಂಗೀತ ನಿರ್ದೇಶಕ. ಈ ಸಿನಿಮಾದ ಈ ಹಾಡು ಈಗಾಗಲೇ ಕೇಳಿದ್ದೀರಿ, ದೊಡ್ಡ ಹಿಟ್ ಆಗಿದೆ ಪ್ರೀವಿಯಸ್ ಸಾಂಗು. ಅವರ ಸಂಗೀತ ಶಕ್ತಿ ಈ ಸಿನಿಮಾದಲ್ಲಿ ರೀ ರೆಕಾರ್ಡಿಂಗ್ ಮೂಲಕ ಕೂಡ ಗೊತ್ತಾಗುತ್ತೆ. ಇನ್ನಷ್ಟು ಒಳ್ಳೇದಾಗ್ಲಿ, ಮತ್ತಷ್ಟು ಒಳ್ಳೇದಾಗ್ಲಿ. ವಿಜಯ್ ಬಾಬುಗೆ ಮತ್ತಷ್ಟು ಸಿನಿಮಾಗಳು ಸಿಕ್ಕು, ದೊಡ್ಡ ದೊಡ್ಡ ಸಿನಿಮಾಗಳೆಲ್ಲ ಸಿಕ್ಕು ಒಳ್ಳೇದಾಗ್ಲಿ ಅಂತ ಹಾರೈಸ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಯಾರ್ದಾದ್ರೂ ಹೆಸರು ಬಿಟ್ಟಿದ್ರೆ ಕ್ಷಮೆ ಇರಲಿ. ಮುನೇಗೌಡರು ಹೇಳಿದೆ ದುಡ್ಡು ಬರ್ಲಿ ಅಂತ, ಅದಕ್ಕಿಂತ ಇನ್ನೇನು? ಒಳ್ಳೇದಾಗ್ಲಿ. ಎಲ್ಲ ಮಾಧ್ಯಮ ಮಿತ್ರರು ಒಂದು ಹಾಡಿನ ಬಿಡುಗಡೆ ಕಾರಣಕ್ಕೆ ಇಷ್ಟು ಜನ ಬಂದು ಸೇರಿದ್ದೀರಿ. ನಿಮ್ಮೆಲ್ರಿಗೂ ಪ್ರೀತಿಯ ವಂದನೆಗಳನ್ನು ತಿಳಿಸ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.